ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜಿ ಕೆ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಇಂಪಾರ್ಟೆಂಟ್ ಜಿ ಕೆ ಕ್ವಶನ್ಗಳಾಗಿದ್ದು ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸುಂದರ್ಬನ್ಸ್ ಅರಣ್ಯವನ್ನು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ ಎರಡು ಸಾವಿರದ ಹತ್ತೊಂಬತ್ತು, ಟೂ ತೌಸಂಡ್ ನೈನ್ಟೀನ್ ಇದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಂದರ್ಬನ್ಸ್ ಅರಣ್ಯವನ್ನು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಯಿತು. ಭಾರತದ ಇಪ್ಪತ್ತೇಳನೇ ತಾಣವಾಗಿ ಭಾರತದ ಇಪ್ಪತ್ತೇಳನೇ ತಾಣವಾಗಿ ಸುಂದರ್ಬನ್ಸ್ ಅರಣ್ಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸ್ ಸೇರಿಸಲ್ಪಡ್ತು. ಈ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸೋದು ಯುನೆಸ್ಕೋ. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ I C C ವಿಶ್ವಕಪ್ ವಿಜೇತ ತಂಡದ ನಾಯಕರಾಗಿದ್ದವರು ಯಾರು? ಸರಿಯಾದ ಉತ್ತರ Kapil Dev. Option C is the right answer. Kapil Dev ನಾಯಕತ್ವದಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊದಲ ಬಾರಿಗೆ ಭಾರತ I C C world ಕಪ್ಪನ್ನು, ವಿಶ್ವಕಪ್ಪನ್ನು ಗೆದ್ಕೊಳ್ತು. ಭಾರತ ಈ ಒಂದು ಟೂರ್ನಮೆಂಟಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ವೆಸ್ಟ್ ಇಂಡೀಸ್ ವಿರುದ್ಧ ಗೆಲ್ಲೋದ್ರ ಮೂಲಕ ವೆಸ್ಟ್ ಇಂಡೀಸ್ ವಿರುದ್ಧ ಗೆಲ್ಲೋದ್ರ ಮೂಲಕ ಭಾರತ ಮೊದಲ I C C world ಕಪ್ಪನ್ನು ಗೆದ್ಕೊಳ್ತು. ಇದರ ಕ್ಯಾಪ್ಟನ್ ಆಗಿದ್ದವರು Kapil Dev. Option C is the right answer. ಕೆಳಗಿನ ಯಾವ ಸಮಿತಿಯು ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನವನ್ನು ನೀಡಿತು? ಸರಿಯಾದ ಉತ್ತರ ಎಚ್ ಎಂ ಸಿಂಘ್ವಿ ಸಮಿತಿ. Option is the right answer. ಅಲ್ಲಿವರೆಗೂ ಕೂಡ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇತ್ತು. ಬಟ್ ಎಚ್ ಎಂ ಸಿಂಘ್ವಿ ಸಮಿತಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ, ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಈ ಒಂದು ಸಂವಿಧಾನಿಕ ಸ್ಥಾನಮಾನವನ್ನು ಕೊಡ್ತು. ಸಂವಿಧಾನಕ್ಕೆ ಎಪ್ಪತ್ತ್ಮೂರನೇ ತಿದ್ದುಪಡಿಯನ್ನು ತರೋದ್ರ ಮೂಲಕ ಎಪ್ಪತ್ತ ಮೂರನೇ ತಿದ್ದುಪಡಿಯನ್ನು ತರೋದ್ರ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಿಕ ಸ್ಥಾನಮಾನವನ್ನು ನೀಡಲಾಯಿತು. ಸೊ ಸಂವಿಧಾನಿಕ ಸ್ಥಾನಮಾನ ನೀಡಿದ ಸಮಿತಿ ಎಲ್ ಎಂ ಸಿಂಘ್ವಿ ಸಮಿತಿ. Option A is the right answer. ಭಾರತದ ಮೊದಲ ಲೋಕಪಾಲ್ ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ Pinaki Chandra Ghosh. Option B is the right answer. ನ್ಯಾಯಮೂರ್ತಿ ಪಿನಾಕಿ ಚಂದ್ರ ಘೋಷ್ ಅವರು ಭಾರತದ ಮೊದಲ ಲೋಕಪಾಲ್ ಆಗಿ ಆಯ್ಕೆಯಾಗಿದ್ದರು. Option B is the right answer. ಈ ಕೆಳಗಿನ ಯಾವ ದೇಶವು ಸಾರ್ಕ್ ಸದಸ್ಯ ರಾಷ್ಟ್ರವಲ್ಲ? ಸರಿಯಾದ ಉತ್ತರ ಚೀನಾ ಇದೆಯಲ್ಲ, ಚೀನಾ ಇದು ಸಾರ್ಕ್ ಸದಸ್ಯ ರಾಷ್ಟ್ರ ಅಲ್ಲ. Option C is the right answer. ಹಾಗಾದರೆ ಸಾರ್ಕ್ ಸದಸ್ಯ ರಾಷ್ಟ್ರಗಳು ಯಾವುದು ಅಂತ ನೋಡ್ತಾ ಹೋದರೆ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಭೂತಾನ್, ಭಾರತ, ಮಾಲ್ಡೀವ್ಸ್, ಪಾಕಿಸ್ತಾನ ಮತ್ತು ಶ್ರೀಲಂಕಾ. ಸಾರ್ಕ್ ಅನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಮಾಡಲಾಯಿತು, ನೈನ್ಟೀನ್ ಏಯ್ಟಿ ಫೈವಲ್ಲಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ Indira Gandhi. Option B is the right answer.
ಭಾರತದ ಕೆಳಗಿನ ಯಾವ ನಗರವನ್ನು ಪೂರ್ವದ ಅಥೆನ್ಸ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಮಧುರೈ. ಮಧುರೈಯನ್ನ ಪೂರ್ವದ ಅಥೆನ್ಸ್ ಅಂತ ಕರೀತಾರೆ. Madurai, option C is the right answer. ಏಷ್ಯಾದ ಅತಿದೊಡ್ಡ ಮೆಣಸಿನಕಾಯಿ ಮಾರುಕಟ್ಟೆ ಯಾವುದು? ಸರಿಯಾದ ಉತ್ತರ ಏಷ್ಯಾದ ಅತಿದೊಡ್ಡ ಮೆಣಸಿನಕಾಯಿ ಮಾರುಕಟ್ಟೆ ದೆಹಲಿ. ದೆಹಲಿಯ ಖಾರಿ ಚೌಲಿ ಇದೆಯಲ್ಲ, ಖಾರಿ ಚೌಲಿ ಸ್ಟ್ರೀಟ್, ಇದು ಏಷ್ಯಾದ ಅತ್ಯಂತ ದೊಡ್ಡ ಮೆಣಸಿನಕಾಯಿ ಮಾರುಕಟ್ಟೆ ಅಂತೇಳಿ ಹೆಸರಾಗಿದೆ. Option D is the right answer. ಭಾರತದ ಪರಮಾಣು ವಿಜ್ಞಾನದ ಜನಕ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಹೋಮಿ ಜಹಾಂಗೀರ್ ಬಾಬಾ. ಹೋಮಿ ಜಹಾಂಗೀರ್ ಬಾಬಾ ಅವರನ್ನ ಭಾರತದ ಪರಮಾಣು ವಿಜ್ಞಾನದ ಜನಕ, father of Indian atomic research ಅಂತೇಳಿ ಕರೀತಾರೆ, ಪರ ಅಟಾಮಿಕ್ ಸೈನ್ಸ್ ಅಂತೇಳಿ ಕರೀತಾರೆ. ಪರಮಾಣು ವಿಜ್ಞಾನದ ಜನಕ, option A is the right answer. Unbreakable ಎಂಬುದು ಯಾರ ಆತ್ಮಕಥೆಯಾಗಿದೆ? ಸರಿಯಾದ ಉತ್ತರ ಇದು ಮೇರಿ ಕೋಮ್ ಇವರ ಆತ್ಮಕಥೆಯಾಗಿದೆ. Option A is the right answer, Unbreakable. Exam Warriors ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರಿಗೂ ಮೋದಿಯವರು ಪರೀಕ್ಷೆಗಳನ್ನು ಬರೆಯುವಂಥ ವಿದ್ಯಾರ್ಥಿಗಳಿಗೆ, ಪರೀಕ್ಷೆಯನ್ನು ಬರೆಯುವ ವಿದ್ಯಾರ್ಥಿಗಳಿಗಾಗಿ, ಬರೆಯುವ ಸ್ಟೂಡೆಂಟ್ಸ್ಗೆ ಅಥವಾ ವಿದ್ಯಾರ್ಥಿಗಳ ಸ್ಫೂರ್ತಿದಾಯಕವಾಗಿರುವಂಥ ಒಂದು ಪುಸ್ತಕ ಆಗಿದೆ. ವಿದ್ಯಾರ್ಥಿಗಳಿಗಾಗಿ ಬರೆದಂಥ ಒಂದು ಪುಸ್ತಕ ಎಕ್ಸಾಮ್ ವಾರಿಯರ್ಸ್. ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಹನ್ನೆರಡನೇ ಜನವರಿಯಂದು ಆಚರಿಸಲಾಗುತ್ತೆ. Option D is the right answer. ಪ್ರಪಂಚದ ಮೊದಲ ಒಂಟೆಗಳ ಆಸ್ಪತ್ರೆಯನ್ನು ಎಲ್ಲಿ ಸ್ಥಾಪಿಸಲಾಗಿತ್ತು ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಇದನ್ನು ದುಬೈನಲ್ಲಿ ಸ್ಥಾಪಿಸಲಾಗಿದೆ. Option D is the right answer, Dubai. ಉತ್ತರ ಪ್ರದೇಶದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಸುಚೇತಾ ಕೃಪಲಾನಿ. ಸುಚೇತಾ ಕೃಪಲಾನಿಯವರು ಉತ್ತರ ಪ್ರದೇಶದ ಮೊದಲ ಮಹಿಳಾ ಮುಖ್ಯಮಂತ್ರಿ. Option C is the right answer. ಈ ಕೆಳಗಿನ ಯಾವ ದೇಶವು ಭಾರತದ ನೆರೆಯ ರಾಷ್ಟ್ರಗಳಲ್ಲಿ ಅತ್ಯಂತ ಚಿಕ್ಕದು, ಅತ್ಯಂತ ಚಿಕ್ಕ ರಾಷ್ಟ್ರ ಯಾವುದು ಅಂತೇಳಿ? ಸರಿಯಾದ ಉತ್ತರ ಮಾಲ್ಡೀವ್ಸ್. ಭಾರತದ ನೆರೆಯ ರಾಷ್ಟ್ರಗಳಲ್ಲಿಯೇ ಅತ್ಯಂತ ಚಿಕ್ಕ ರಾಷ್ಟ್ರ ಇದು ಮಾಲ್ಡೀವ್ಸ್, ಚಿಕ್ಕ ರಾಷ್ಟ್ರವಾಗಿದೆ. ಈ ಕೆಳಗಿನ ಯಾವ ಪರ್ವತ ಭಾರತದ ಅತ್ಯಂತ ಎತ್ತರವಾದ ಪರ್ವತವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಚನಜುಂಗ. ಕಾಂಚನಜುಂಗ ಪರ್ವತ ಇದೆಯಲ್ಲ, ಇದು ಭಾರತದ ಅತ್ಯಂತ ಎತ್ತರವಾದ ಪರ್ವತವಾಗಿದೆ. ಭಾರತೀಯ ರಕ್ಷಣಾ ಪಡೆಯ ಸರ್ವೋಚ್ಚ ಕಮಾಂಡರ ಅಂತೇಳಿ ಯಾರನ್ನ ಕರಿತೀವಿ ನಾವು? ಸರಿಯಾದ ಉತ್ತರ ರಾಷ್ಟ್ರಪತಿ. Option B is the right answer. ಈ ಕೆಳಗಿನ ಯಾವ ಕದನದಲ್ಲಿ ಮಹಾರಾಣ ಸಂಗನು ಇಬ್ರಾಹಿಂ ಲೋಧಿಯನ್ನ ಸೋಲಿಸ್ತಾನೆ? ಸರಿಯಾದ ಉತ್ತರ ಇದಕ್ಕೆ ಕಟೋಲಿ ಕದನ. Option A is the right answer.
ಏಷ್ಯಾದ ಅತಿದೊಡ್ಡ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಯಾಂಗ್ಟ್ಸೆ. ಯಾಂಗ್ಟ್ಸೆ ನದಿ ಇದೆಯಲ್ಲ, ಅದು ಚೀನಾದ ನದಿ, ಚೀನಾದಲ್ಲಿ ಹರಿಯುತ್ತಿದ್ದು. ಈ ನದಿ ಏಷ್ಯಾದ ಅತಿ ದೊಡ್ಡ ನದಿ ಮತ್ತು ಪ್ರಪಂಚದ ಮೂರನೇ ದೊಡ್ಡ ನದಿಯಾಗಿದೆ. ಮೂರನೇ ದೊಡ್ಡ ನದಿ ಪ್ರಪಂಚದ. ಈ ಕೆಳಗಿನ ಯಾವ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣ್ ಮೊಹಮ್ಮದ್ ಗೋರಿಯನ್ನು ಸೋಲಿಸ್ತಾನೆ? ಸರಿಯಾದ ಉತ್ತರ ಆಪ್ಷನ್ ಎ ಮೊದಲ ತರೈನ್ ಯುದ್ಧ. ಸಾವಿರದ ನೂರ ತೊಂಬತ್ತೊಂದರಲ್ಲಿ ನಡೆಯುತ್ತಿದ್ದು. ಮೊದಲ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣ್ ಇದನ್ನಲ್ಲ, ಈತ ಮೊಹಮ್ಮದ್ ಗೋರಿಯನ್ನು ಸೋಲಿಸ್ತಾನೆ. Option A is the right answer. Theosophical ಸೊಸೈಟಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ option A Madam H P Blavatsky. Madam H P Blavatsky ಅವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದ್ರು. Option A is the right answer. Swami ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪನೆ ಮಾಡಿದ್ದು ಯಾವಾಗ? ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಮೊದಲ ಪೃಥ್ವಿ ಶಿಖರ ಸಮ್ಮೇಳನವನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಮೊದಲ ಪೃಥ್ವಿ ಶಿಖರ ಸಮ್ಮೇಳನ ಇದನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ Rio de Janeiro. Option C is the right answer. Neutron ಅನ್ನ ಕಂಡು ಹಿಡಿದವರು ಯಾರು? ಸರಿಯಾದ ಉತ್ತರ James Chadwick. James Chadwick neutron ಅನ್ನು ಕಂಡುಹಿಡಿತಾರೆ. Option is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಹೈಪೋಕೆಲಾಮಿಯಾ ಎಂಬ ಡಿಸೀಸ್ ಎಂಬ ರೋಗ ಯಾವುದರ ಕೊರತೆಯಿಂದ ಬರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಅಯೋಡಿನ್, ಪೊಟ್ಯಾಷಿಯಂ, ಕಬ್ಬಿಣ ಮತ್ತು ಕ್ಯಾಲ್ಸಿಯಂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.